ತಟ್ಟಬೇಕೆಂದು ಎಲ್ಲ ಸ್ನೇಹಿತರು.
ನಮ್ಮ ಶಿಷ್ಯನ ಮಗ ವಿಶ್ವಕುಮಾರ್ ಬಹಳ ಚಲೋ ಬರೀತಾನೆ. ರೇಡಿಯೋ ಕೇಂದ್ರದೊಳಗೆಲ್ಲ ಪ್ರಸಾರ ಆಗ್ಯಾವ. ಜೆ ನಮ್ಮ ಮೊರಬ ಭಾಗದ ಅವರು ಅತ್ಯಂತ ನಿಮ್ಮೆಲ್ಲ ಆಶೀರ್ವಾದದಿಂದ, ಕರುಣೆಯಿಂದ ಅತ್ಯಂತ ಪ್ರವೃತ್ತವಾಗಿ ಒಬ್ಬ ಸಾಹಿತಿ ಆಗ್ತಾನಂತಕ್ಕಂಥ ಮಾತನ್ನ ನಾ ಅತಿ ಹೃದಯ ತುಂಬಿ ಹೇಳಕ್ ಬಯಸ್ತೇನೆ ನಾನು.
ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತಿನ ಸ್ಟಾರ್ಟ್ ಮಾಡೋಣಂತೆ. ಎಸ್ಟರ್ಡೇ ವ್ಲಾಗ್ ಒಳಗೆ ಶೇರ್ ಮಾಡ್ಕೊಂಡಿದ್ದೇರಿಪ್ಪ ಬೆಂಗಳೂರಿಂದ ಧಾರವಾಡಕ್ಕೆ ಬಂದಿದ್ದನ್ನು. ಸೊ ನಾ ಬೆಂಗಳೂರಿಂದ ಧಾರವಾಡಕ್ಕೆ ಬಂದಿದ್ದ ಉದ್ದೇಶ ಏನಂತಂತೇಳಿ ಇವತ್ತಿನ ವ್ಲಾಗ್ ಒಳಗೆ ಹಾಕೇನಿ. ಆ್ಯಂಡ್ ಎಸ್ಟರ್ಡೇ ವ್ಲಾಗ್ ಅಂದ್ರೆ ನಿನ್ನೆ ವ್ಲಾಗ್ ನೋಡಿದಾದ್ಮೇಲೆ ಇವತ್ತಿನ ಈ ವಿಡಿಯೋನ ನೋಡ್ರಿ. ಅಪ್ಪಾಜಿ ಯಾರ್ದು, ನಮ್ಮ ಅಪ್ಪಾಜಿ ಮತ್ತು ಒಳ್ಳೆ ಅವರ ಸ್ಕೂಲ್ ಫ್ರೆಂಡ್ಸದ್ದು ರೀಯೂನಿಯನ್ ಫಂಕ್ಷನ್ ಇತ್ತು. ಆ ಫಂಕ್ಷನ್ನಿಗೆ ನನ್ನದು ಕೂಡ ಒಂದು ಚಿಕ್ಕದಾಗಿ ಆ, ಸನ್ಮಾನ ಸಮಾರಂಭ ಇತ್ತು. ಸೊ ಹಾಗಾಗಿ ನಮ್ಮ ಅಪ್ಪಾಜಿ ನನಗೆ ಬಾ ಅಂತಂತೇಳಿ ಕರೆದಿದ್ರೆ ಆ್ಯಂಡ್ ಅವ್ರ ಫ್ರೆಂಡ್ಸ್ ಎಲ್ಲ ಇನ್ವೈಟ್ ಮಾಡಿದ್ರೆ, ಹಾಗಾಗಿ ನಾನು ಬೆಂಗಳೂರಿಂದ ಆ, ಹೋಗಿದ್ದೆ. ಫಂಕ್ಷನ್ ಮಾತ್ರ ಭಾಳ ಅಂದ್ರೆ ಭಾಳ ಚಂದ ಆತ್ರಿ. ಸರ್ಗಳೆಲ್ಲ ಭಾಳ ಚಂದ ಮಾತಾಡಿದಾರೆ. ಭಾಷಣ ಗೀಷಣ ಆಗಿರ್ಬೋದು, ಆಟ ಆಗಿರ್ಬೋದು, ನಮ್ಮ ಅಪ್ಪಾಜಿ ಭಾಳ ಚಂದ ಎಂಜಾಯ್ ಮಾಡಿದಾರೆ ಅವರ ಫ್ರೆಂಡ್ಸ್ ಎಲ್ಲ. ಸೊ ನನಗೆ ಮಾತ್ರ ಪರ್ಸ್ನಲಿ ಅವತ್ತಿನ ದಿನ ಭಾಳ ಅಂದ್ರೆ ಭಾಳ ಚಂದ ಅನ್ನಿಸ್ತು. ಜೀವನ ಪರ್ಯಂತ ಒಂದು ಸಿಹಿ ನೆನಪಾಗಿ ಅದನ್ನು ನಾನು ಇಟ್ಕೋಬೋದು ಅವತ್ತಿನ ದಿನಾನ. ನಮ್ಮ ಅಪ್ಪಾಜಿ ಫ್ರೆಂಡ್ಸ್ಗಳ ಒಗ್ಗಟ್ಟು ನೋಡಿ, ಅವರ ಬಾಂಧವ್ಯ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಸೊ ಇವತ್ತಿನ ವ್ಲಾಗ್ ಒಳಗೆ ಅವತ್ತಿನ ದಿನ ಏನಾಯ್ತು ಅಂತೇಳಿ ಚಿಕ್ಕ ಚಿಕ್ಕದಾಗಿ ಶೇರ್ ಮಾಡ್ಕೊಂಡಾನಿ. ಸೊ ಅಷ್ಟು ನೋಡಿ ಸಪೋರ್ಟ್ ಮಾಡಿರಿ. ಯಾರಾದರೂ ನಮ್ಮ ಅಪ್ಪಾಜಿ ಫ್ರೆಂಡ್ಸ್ ನೋಡಿದರೆ ನೋಡಿದ್ರೆ ಇನ್ನೊಬ್ರಿಗೆ ಶೇರ್ ಮಾಡಿರಿ. ವಿಡಿಯೋ ಹೆಂಗಾಗೈತೆ ಅಂತಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ.
ಸೊ ಫಂಕ್ಷನ್ ಹಾಲಿಗೆ ಬಂದತ್ರಿಪ್ಪ. ಅಪ್ಪಾಜಿಯಾರ ಎಂಬತ್ತೇಳು ಎಂಬತ್ತೆಂಟನೇ ಇಸ್ವಿ ಒಳಗಿನಾರ ನೋಡ್ರಿ ಕಲ್ತಿದ್ದು, ಹತ್ತನೇ ಕಲ್ತಿದ್ದೆ. ಸೊ ಇಲ್ಲಿ ನಂಗೆ ಅಪ್ಪಾಜಿ ರಂಗೋಲಿ ಹಾಕಕ್ ಬಾ ಅಂತಂತಂದಾರ. ಬ್ಯಾಗ್ ಇಲ್ಲೇ ಇಟ್ಟನಿ, ರಂಗೋಲಿ ಹಾಕ್ಬೇಕಂತ್ರಿಪ್ಪ ಇಲ್ಲೇನೋ.
A few minutes later.
ಹೆಂಗೆ ಹೆಂಗೋ ತೆಗ್ಯಾತನ್ರಿ ಬಂದಂಗ.
ಇನ್ನೂ ಪೂರ್ತಿ ಆಗಿಲ್ರಿ, ಅಲ್ಲೊಂದು ಸ್ವಲ್ಪ ಆ ಕಲರ್ ಒಂದು ಸ್ವಲ್ಪ ಖಾಲಿ ಆಗೈತಿ. ಸೊ ಇಷ್ಟಕ್ಕೆ ನಿಲ್ಸಿನ ಬಂದು ಇಲ್ಲೇ ಊಟದ ಮತ್ತು ನಾಷ್ಟಾದ ಐತ್ರಿ. ನಮ್ಮ ಅಪ್ಪಾರ ಫ್ರೆಂಡ್ಸ್ ಅವರು ಆಮೇಲೆ ವ್ಲಾಗ್ ಮಾಡ್ತಾನಲ್ಲ, ಅವಾಗ ಅಷ್ಟನ್ನು ತೋರಿಸ್ತಾನಂತೆ ನಮ್ಮ ಅಪ್ಪನ ಫ್ರೆಂಡ್ಸ್ ಎಲ್ಲಾರನು. ಸೊ ರಂಗೋಲಿ ನೋಡ್ಬೋದು ನೀವು, ಈ ರೀತಿ ಆಗೈತಿ. ಸಡನ್ಲಿ ಬರೋ ಬರುತ್ಲಕ್ಕ ನಮ್ಮ ಅಪ್ಪಾಜಿ ರಂಗೋಲಿ ಹಾಕಂತ ಅನ್ನೋತ್ಲಕ್ಕ ನಂಗೆ ಹೆಂಗೆ ತಿತ್ತೈತ್ಲ ಆ ರೀತಿ ಹಾಕೇನಿ. ಫಸ್ಟ್ ಹೇಳಕತ್ತಾನಿ, I am not a professional rangoli artist. Rangoli artist ಅಂತೂ ನಾನಲ್ಲ. ನಂಗೆ ಏನು ತಿಳಿದೈತ್ಲ ಅಷ್ಟ್ರ ಮಟ್ಟಿಗೆ, ಅಂದ್ರೆ ಭಾಳ ಕಲರ್ಸ್ ಅದಕ್ಕೆ ಇದ್ದಿದ್ದಿಲ್ಲ, ಇದ್ದಷ್ಟು ಕಲರ್ ಒಳಗೆ. ಅಯ್ಯೋ, ಇದೊಂದು ಬಿಟ್ಟು ಅಂತ ಹೇಳ್ರಿ, ಇದೊಂದು ತುಂಬೋಣಂತ. ಅಷ್ಟು ಸ್ಟೂಡೆಂಟ್ಗಳು ಪೂಜೆ ಮಾಡತ್ತಾರ ಬಸವನ ಗುಡ್ಯಾಗ. ಯಾರಲ್ಲ ಇವ್ರು ಸರ್ ಗಚ್ಚನ್ ಮಾಡಿ ಸರ್ ಅಂತ ಅಂತೇಳಿ ನಮ್ಮ ಊರಿಗಿನ ದೊಡ್ಡ ಫೇಮಸ್ ರೀ. ಎಲ್ಲರೂ ಇವ್ರು ಅಂತಂದ್ರೆ ಬಿದ್ದು ಬಿದ್ದು ಸಾಯ್ತಾರ, ಅಷ್ಟು ಭಯ ಭಕ್ತಿ ಗಚ್ಚಿನ ಮಾಡಿ ಸರ್ಗೆ. ನನಗೆ ಒಂದ ಒಂದು ಅಳಕೈತಿ, ಏನಪ್ಪ ಅಂದ್ರೆ ನಾ ನಾ ಇವ್ರ ಕೈಯಾಗ ಸ್ಟಡಿ ಮಾಡಲಿಲ್ಲ ಅಂತಂತ ಅಂತೇಳಿ ನಮ್ಮ ಅಪ್ಪಾಜಿಯವ್ರಿಗೆ ಕಲಿಸಿದಾರೆ ಇವ್ರು. ಈಗ ನಾನು ರಂಗೋಲಿ ನೋಡಕ್ಕಂತೇಳಿ ನಮ್ಮ ಅಪ್ಪಾಜಿ ಹೊಂಟಾರ ಕರ್ಕೊಂಡು. ಏನಂತಾರೆ ನೋಡು, ನಂಗೆ ನಂಗೆ ಪರಿಚಯ ಅದಾರಿ ಮತ್ತು ಸರ್. ನನ್ನೆಲ್ಲ ನಾವು ನನ್ನ ಸಾಹಿತ್ಯ ಎಲ್ಲ ಕಳ್ಸಿರ್ತೇನೆ ರೀ ಅವ್ರಿಗೆ. ನಮ್ಮ ಅಪ್ಪಾಜಿಯವ್ರ ಸರ್ಗಳು ಹಿಂದಿ ಸರ್, ಪವಾರ್ ಸರ್ ಅಂತ.
Two hours later.
Your Vishwa from Dharwad vlogs. Super ರೀ, ಜನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ನೋಡ್ರಿಪ್ಪ, ನಾನು ನಮ್ಮ ಅವ್ವ ನಮ್ಮ ತಂಗಿ ಹೊಂಟೇವಿ ನಮ್ಮ ಅಪ್ಪಾಜಿಯವ್ರ ಫಂಕ್ಷನ್ಗೆ. ಸೊ ಅಪ್ಪಾಜಿಯವ್ರು ಬಾ ಅಂತಂತ ಅಂದಾರ ಜಲ್ದಿನ. ಸೊ ಒಂದು ಸ್ವಲ್ಪ ಸ್ಟಾರ್ಟ್ ಆಗಿರಿ. ಸೊ ಫಂಕ್ಷನ್ ಆಲ್ರೆಡಿ ಸ್ಟಾರ್ಟ್ ಆಗೈತೆ ರೀ. ನೋಡ್ಬೋದು ಇಲ್ಲಿ ಎಷ್ಟು ಕೊಂಡು ಕಾರ್ಗಾಡಿಗಳು ಬಂದಪ್ಪ ಅಂದ್ರೆ ಅಪ್ಪನ ದೋಸ್ತುಗಳು ಎಲ್ಲವೂ ಕಾರ್ಗಾಡಿನ ಇರ್ಬೇಕು ಬಹುಶಃ. ಎಲ್ಲ ಕಾರ್ಗಾಡಿ ಯಾರ ಬಂದಾರ. ಏನು ನನ್ನ ಪಾಪ ಏಕಪ್ಪಜ್ಜನ ಮೇಲೆಲ್ಲ ಪೂಪ ಹಾಕಿಬಿಟ್ರಲ್ಲ, ಕಾಣಿಸೋದ್ಲ ಏಕಪ್ಪಜ್ಜ.
So as I told you earlier, so function ಅಂತೂ ಸ್ಟಾರ್ಟ್ ಆಗೈತಿ. ನಾವು ಕೂಡ ಬಂದೇವಿ. ನಮ್ಮ ಅಪ್ಪಾಜಿಯಾರ್ದ ಎಂಬತ್ತೇಳು ಎಂಬತ್ತೆಂಟನೇ ಇಸ್ವಿ ಒಳಗೆ ಯಾರ್ಯಾರು ಹತ್ತನೇ ತಕ ಕಲ್ತಾರಲ್ಲ, ಅವ್ರಷ್ಟು ಒಂದು ಫಂಕ್ಷನ್ ಮಾಡ್ಕೊಂಡಾರ. ಸೊ ಆ ಫಂಕ್ಷನ್ಗೆ ಬಂದೇವಿ ಈಗ. ನಮ್ಮ ಮಮ್ಮಿ ಇಲ್ಲಿ ಕುಂತಾರ, ನಮ್ಮ ತಂಗಿ ಆ್ಯಂಡ್ ಚಿನ್ನು ಆ್ಯಂಡ್ ನಾನು. Function already started. So ಭಾಳ ಅವಸರ ಅವಸರ ಆಗತೈತಿ, ಕರೆಕ್ಟಾಗಿ ವ್ಲಾಗ್ ಮಾಡಲಿಲ್ಲ. Anyway, I want to just show the glimpse of this program. ನನ್ನ ಧ್ವನಿ ಕೇಳ್ಸಾಕತ್ತ ಅನ್ಕೊಂಡೇನಿ.
ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ. ಚಪ್ಪಾಳೆ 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 ಚಪ್ಪಾಳೆ, ದಾರಿಯ ತೋರುವ ದಾತನಿಗೆ.
ನನ್ನ ಹೆಸರು ನಿಂಗಪ್ಪ ನಾಯ್ಕರ್ ಆಳ್ಕುಸ್ಗಲ್. ನಾನು ವಾಲ್ಮೀಕಿ ಸಮಾಜದ ತಾಲೂಕಾ ಅಧ್ಯಕ್ಷ ಹಾಗೂ ಭಾರತೀಯ ಜನತಾ ಪಕ್ಷದ ಬಿಜೆಪಿಯ ಕಾರ್ಯಕರ್ತ ಹಾಗೂ ನಾನು ಆ, ಹಲವಾರು ಆ, ಸಹಕಾರಿ ಸಂಘದ ಅಧ್ಯಕ್ಷನಾಗಿರ್ತೇನೆ. ವಾಲ್ಮೀಕಿ ಸಮಾಜದ ಕಳೆದ ಇಪ್ಪತ್ತು ವರ್ಷಗಳಿಂದ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸುತ್ತೇನೆ. ಹೆಂಗನೂಳ ಪದ್ಮನೂರು ಆಕಿನ ಮಗಳು.
ಎಂ ಪಾಟೀಲ್ ಹಾಗೂ ಕಲ್ಲಪ್ಪ ಸುಬೇದಾರ್, ಕಲ್ಲಪ್ಪ ನಡಹಟ್ಟಿ ಇವರಿಂದ ಸನ್ಮಾನ.
ಮಾಮ.
ರಂಗೋಲಿ ನೃತ್ಯದಲ್ಲಿ ಹೆಸರು ಮಾಡಿದ್ದು Vishwaprem Dharwad vlogs YouTube channel ನಡೆಸುತ್ತಿದ್ದಾರೆ. ಇವರಿಗೆ ಎಲ್ಲ ಸ್ನೇಹಿತರು ಕೂಡಿಕೊಂಡು ಸನ್ಮಾನವನ್ನು ನಡೆಸಿಕೊಡಬೇಕೆಂದು ಅವರಲ್ಲಿ ಕೇಳ್ಕೊಳ್ತೇವೆ. ಚಪ್ಪಾಳೆಯನ್ನು ತಟ್ಟಬೇಕೆಂದು ಎಲ್ಲ ಸ್ನೇಹಿತರು.
ಸರ್ ಹಿಂದಿ ಹೇಳ್ತಿದ್ರು, ಕನ್ನಡದನ್ನ ನಮ್ಮ ಶಿವರೂಪ್ ಸರ್ ಹೇಳ್ತಿದ್ರು. ಆದ್ರೆ ಗಣಿತ
ವೇದಿಕೆಯ ಮೇಲೆ ಆಸೀನರಾದಂತ ಎಲ್ಲ ಪೂಜ್ಯರಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ತಿಳಿಸುತ್ತಾ, ನಮ್ಮ ಶಿಕ್ಷಕ ವೃಂದದವರಿಗೂ ಶಿರಸಾಷ್ಟಾಂಗ ನಮಸ್ಕಾರ ತಿಳಿಸುತ್ತಾ, ಎಲ್ಲ ಹೇಳ್ಯಾರ. ಈಗ ನಾ ಏನ್ ಹೇಳಿ ಎರಡು ಮಾತಷ್ಟೇ ಹೇಳ್ಬಿಡ್ತೇನ್ರಿ. ನಮ್ಗ ಎಲ್ಲಾ ಸಬ್ಜೆಕ್ಟ್ ಅಲ್ಲಿ ಎಲ್ಲಾ ಸಬ್ಜೆಕ್ಟ್ ಇಷ್ಟ ಆಯ್ತು. ಅದ್ರೊಳಗ ನನ್ಗೆ ಮ್ಯಾಥ್ಸ್ ಅಂದ್ರೆ ತುಂಬಾ ಬಹಳ ಇಷ್ಟ ಆಯ್ತು. ನಮ್ ಗತಿಮಠ ಸರ್ ಎಲ್ಲ ನಮ್ಗೆ ಅಷ್ಟ ಅರ್ಥಪೂರ್ಣವಾಗಿ ನಮ್ಗೆ ಕಲಿಸ್ಕೊಡ್ತಿದ್ರು. ಅದ್ರೊಳಗ ನಾವು ಕಾಂಪಿಟೇಷನ್ ಮಾಡ್ತಿದ್ವಿ. ಕಾಂಪಿಟೇಷನ್ ಅಂದ್ರೆ ಹುಡುಗ ಗಣಿತ ಒಳಗ ಮ್ಯಾಥ್ಸ್ ಒಳಗ ನನಗೆ ಹೆಚ್ಚಿನ ಮಾರ್ಕ್ಸ್ ಬಂದಿದ್ದು. ಇನ್ನು ಬಹಳ ಮಾತಾಡೋದೈತಿ, ಆದ್ರೆ ಟೈಮ್ ಇಲ್ಲ. ಅದಕ್ಕೆ ಇದೊಂದ್ ಎರಡು ಮಾತು ಹೇಳಿ ನನ್ನ ಅನಿಸಿಕೆಯನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆ- ಅವರೆಲ್ಲರ ಆಶೀರ್ವಾದದಿಂದ ನಮ್ಮೆಲ್ಲರ ಜೀವನ ಪಾವನವಾಗಿದೆ. ನಾವೆಲ್ಲರೂ ಸುಂದರ ಜೀವನವನ್ನು ಕಟ್ಟಿಕೊಳ್ಳುವಂತಾಗಿದೆ. ಈಗ ನಾವೆಲ್ಲರೂ ನಮ್ಮದೇ ಜೀವನವನ್ನು ಕಟ್ಟಿಕೊಂಡು ಸಮಾಜದಲ್ಲಿ ಸುಂದರ ಜೀವನ.
ಪ್ರೌಢಶಾಲೆಗೆ ಪ್ರಪ್ರಥಮವಾಗಿ ಊರಿನ ಆರಾಧ್ಯ ದೇವರಾಗಿದ್ದ ಗ್ರಾಮಗಳ ಮಕ್ಕಳಿಗೆ ಕನ್ನಡ ಶಾಲೆಗೆ ಸೀಮಿತವಾಗಿರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೆ ಮಕ್ಕಳಿಗೆ ಮುಂದಿನ ವ್ಯಾಸಂಗ ಬೇಕು ಅಂತ ಹೇಳಿ ಮೊರಬದಲ್ಲಿ ಶ್ರೀ ಯೋಗೇಶ್ವರ ವಿದ್ಯಾವರ್ಧಕ ಸಮಿತಿ ಅಂತ ಒಂದು ಸಮಿತಿ ಅಪಮಾನಗೊಳಿಸಿದಂಗಾಕೈತಿ. ಇದನ್ನು ಬಹಳ ಎಚ್ಚರದಿಂದ ನೀವು ಕಾಯ್ಕೋಬೇಕಾಕೈತಿ. ಈಗ ನಾವು ಎಲ್ಲರಿಂದ ಭಾಳ ಚಲೋ ಮಾಡಿದ್ರಪ್ಪ, ಊಟ ಭಾಳ ಚಲೋ ಆತು, ಭಾಳ ಸನ್ಮಾನ ಆತು. ಹ್ಮ್ ಇದನ್ನ ಯಾಕಂದ್ರ ಮುಂದೆ ಇನ್ನೂ ಬೆಳೆಯೋರು ನೀವು ಎಲ್ಲಾರು ಸಹ ಮಾಡ್ಬೇಕು. ಲೋಕಾಪುರ ಮಠ ಏನ್ ಮಾಡ್ಬೇಕು, ಮೋಹನ್ ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು. ಈಗ ಅವ್ನ ಏನ ಡಾಕ್ಟರ್ ನೋಡ್ರಿ, ಬಾಯಾಗ ತುಂಬ್ಕೊಂಡ್ ಕುಂತಾನ. ಹಾ ಹಾ ಅಲ್ಲ, ಅದು ಪದ್ಧತಿನ ಅಲ್ಲ. ಅದು ನೀವು ಹೆಂಗಿರು ಒಳಗಿರ್ಬೇಕು, ಹಂಗಾನೆ ಇರ್ಬೇಕು. ನೋಡ್ರಿ ಹೆಣ್ಮಕ್ಳು ನೋಡ್ರಿ, ವಿದ್ಯಾರ್ಥಿನಿಯರು ಹೆಂಗದಾರ, ಎಷ್ಟು ಕ್ಲೀನ್ ಅದಾರ, ಏನದಾರ, ಈ ರೀತಿ ಇದನ್ನ ನೀವು ಕಲ್ಕೋಬೇಕಾಕೈತಿ. ಇದನ್ನ ಇದು ನೀವು ಹಂಗ ಹಿಂಗ ತಿಳ್ಕೊಂಡ್ರು ಏನ್ ತಪ್ಪಿಲ್ಲ.
ನಾ ಇದ್ದಿದ್ದು ಹೇಳೋಣ ನಾನು. ಯಾಕಂದ್ರೆ ನಮ್ಮ ಯೋಗೇಶ್ವರ ವಿದ್ಯಾವರ್ಧಕ ಸಮಿತಿ ಎಂಥ ಕಷ್ಟ ಕಾಲದೊಳಗ ಎಲ್ಲರೂ ಕೂಡ್ಕೊಂಡು ಕಟ್ಟಿದಂಥ ಸಂಸ್ಥೆಯ ಪ್ರೌಢಶಾಲೆ ಒಳಗೆ ಕಲ್ತವ್ರು ನೀವು. ನಿಮಗೇನಾರ ಆತು ಅಂದ್ರೆ ಯಾರೇ ಮಾಸ್ತರ್ ಅವರು ಯಾರು ಕಲ್ಸ್ಯಾರಲೇ ನಿಮ್ಗೆ ಶುರುವಾಗ? ಯಾಕಂದ್ರೆ ಆ ರೀತಿ ಹೇಳಕ್ ನನಗೆ ಸತ ಐತ್. ನಾನು ನೀವೆಲ್ಲರೂ ಏನಾರ ತಿಳ್ಕೊಂಡು ಏನ್ ತಿಳ್ಕೊಂಬುದು ಕರೆ ರೀ? ಯಾಕಂದ್ರೆ ಇನ್ನೂ ನಾ ಗುರುವ ಅಂತೀನಿ, ಕಂಬಳೆ ಅಂತೀನಿ, ವಾಗೀಶ ಅಂತೀನಿ, ಮಯ್ಯ ಅಂತೀನಿ. ಯಾಕಂದ್ರೆ ಸತಾ ಅದು ಎಲ್ಲ ಅದು. ಯಾಕಂದ್ರೆ ನಿಮ್ಮೆಲ್ಲ ಮನೆಯ ಕಣ ಕಣಗಳ ಅನ್ನ ನನ್ನ ಹೊಟ್ಟೆ ಒಳಗೆ ಹೋಗೈತಿ. ನಾ ಏನಾರ ನಿಮಗೆ ಪ್ರಶಂಸೆ ಮಾಡಿ ಹೇಳಿಬಿಟ್ಟೆ ಅಂದ್ರೆ ತಪ್ಪುಗಾರ ಆಗ್ತೇನೆ ನಾನು. ಶ್ರೀಗಳ ಉಪಸ್ಥಿತಿ ಒಳಗನೆ ಈ ಮಾತು ಹೇಳಬೇಕಾಗತ್ತೆ. ಇರ್ಲಿ, ಅದನ್ನ ತಿದ್ಕೋಬೇಕು. ನಂತರ ಸನ್ಮಾನ ಮಾಡುವ ಹೊತ್ನ್ಯಾಗ ನೀವು ಹಣ್ಣು ಹಂಪಲಗಳನ್ನು ತಗೊಂಡ್ಬರ್ತೀರಿ. ಹಣ್ಣು ಹಂಪಲಗಳು ಆರೋಗ್ಯದಿಂದ ಇರ್ರಿ, ತಿನ್ರಿ, ಮಾಡ್ರಿ ಅಂತೇಳಿ ಹುಡುಗ ತಟ್ಟಿ ಅದನ್ನ ಹಣ್ಣು ಹಂಪಲಗಳನ್ನು ಹೊತ್ಕೊಂಡಂತ ತಟ್ಟಿ ಪ್ಲಾಸ್ಟಿಕ್ ಉಪಯೋಗ ಮಾಡಿರಿ ಅವನು. ಹ್ಮ್ ಹ್ಮ್ ಸ್ಪರ್ಶ ಆತು ಗುರುವಿಗೆ ಮತ್ತು ನಮ್ಮ ಶಿಷ್ಯನ ಮಗ ವಿಶ್ವಕುಮಾರ್ ಅವ ಹತ್ತೊಂಬತ್ತು ನೂರ ಒಂದು ಐದಾರು ವರ್ಷದಿಂದ
ಏನು
ಮತ್ತು ಅದ್ರ ಯಾಕೆ ಮಾಡಿಲ್ಲ?
ಈಗ ಹೇಳಿರ ಒಂದಲ್ಲ ತಟ್ಟಿದ ಹಣ್ಣಿಟ್ಟು ಪ್ಯಾಕ್ ಮಾಡಿಲ್ಲ.
ಅದು ಇರ್ಲಿ, ಈಗ ಅದು ಸ್ಟೀಲಿನ ತಾಟ್ ಕೊಟ್ಟಾರಂತ ಅವರು, ಅದನ್ನ ಮಾತು ಹಿಂದಕ್ಕೆ ತಗೊಂತೀನಿ. ಆ ಸ್ಟೀಲಿನ ತಾಟಿಗೆ ಆ ಪ್ಲಾಸ್ಟಿಕ್ ಹಚ್ಚಬಾರ್ದು. ನಮ್ಮ ಶಿಷ್ಯ ಹೇಳಿದ್ರೆ ಇದು ಮಾತತಿ, ಅದಕ್ಕೆ ತಿದ್ಕೊಡ್ರಿ. ಆ ಸ್ಟೀಲಿನ ತಾಟ್ ಇರಕ್ಕೆ ಇದನ್ನ ಬಂಗಾರ ಇರಕ್ಕೆ ನೀನು ಇದನ್ನ ಯಾಕೆ ತಗೊಂಡ್ಬರ್ತೀರಿ? ಇದನ್ನ ತಗೊಂಡ್ಬರ್ಬಾರ್ದು ಇದನ್ನ. ಅದಕ್ಕೆ ಇರ್ಲಿ, ಆ ರೀತಿ ಮಾಡ್ಕೊಂತನ ಮಾಡ್ರಿ. ವಿಶ್ವಕುಮಾರ್ ಲೇಖನ ನಿನ್ನ ಕೈಯೊಳಗೆ ಐತಿ, ಭಾಳ ಚಲೋ ಬರಿತಾನೆ. ಆ ರೇಡಿಯೋ ಕೇಂದ್ರದೊಳಗೆಲ್ಲ ಪ್ರಸಾರ ಆಗ್ಯಾವ, ಜೆ ಎಸ್ ಎಸ್ ಕಾಲೇಜ್ದೊಳಗೆ ಸನ್ಮಾನ ಸಮಾರಂಭ ಮಾಡ್ಯಾರ. ನಮ್ಮ ಮೊರಬು ಭಾಗಕ್ಕ ಒಬ್ಬ ಅತ್ಯಂತ ನಿಮ್ಮೆಲ್ಲ ಆಶೀರ್ವಾದದಿಂದ ಕರುಣೆಯಿಂದ ಅತ್ಯಂತ ಪ್ರವೃತ್ತವಾಗಿ ಒಬ್ಬ ಸಾಹಿತಿ ಆಗ್ತಾನಂತಕ್ಕಂಥ ಮಾತನ್ನ ನಾ ಅತಿ ಹೃದಯ ತುಂಬಿ ಹೇಳಕ್ ಬಯಸ್ತೇನೆ ನಾನು. ಅದೇ ರೀತಿ I A S coaching ಮಾಡಕತ್ತೇನ, ಸರಿಯಾಗಿ ಅಭ್ಯಾಸ ಮಾಡಿ ನೀ I A S ಪಾಸಾಗಿ ನಮ್ಮ ಮೊರಬು ಭಾಗಕ್ಕೆ ಒಬ್ಬ I A S officer ಆಗಿ ಬರ್ತಾನ ಅಂತಕ್ಕಂಥ ಮಾತನ್ನ ನಾನು ಹೇಳ ಬಯಸ್ತೀನಿ. ಮತ್ತು ಶ್ರೀ ಯೋಗೇಶ್ವರ ವಿದ್ಯಾವರ್ಧಕ ಪ್ರೌಢಶಾಲೆಯ ಶಿಷ್ಯ ಇವರಪ್ಪ, ಅವ್ರ ಮಗ I A S ಆಗ್ತಾನಂದ್ರ ಎಷ್ಟು ಮನುಷ್ಯಾಗ ಹೃದಯ ತುಂಬಿ ಬರ್ತೈತಿ. ಇರ್ಲಿ, ಈ ಸಮಾರಂಭ ಹೇಳಿದೆ, ಸೇರುವಿಕೆ, ಸ್ಮರಿಸುವಿಕೆ, ಗಟ್ಟಿಗೊಳಿಸುವಿಕೆ ಅಂತ. ತಿಂಗಳಿಂದನೂ ಸಹಿತ ಒಂದು ನಾಲ್ಕೈದು ಹುಡುಗರು.
ನಮ್ಮ ಪ್ರೀತಿಯ ಗುರುಗಳಾದ ಶ್ರೀ ಎಸ್ ಎಸ್ ಗಚ್ಚಿಮಠ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಈಗ.
ತಾಯಿ ರೊಟ್ಟಿ ಮಾಡ್ತಿರ್ತಾಳ. ತಾಯಿ ರೊಟ್ಟಿ ಮಾಡುವಾಗ ಒಂದ್ ಹುಡುಗ ಓದ್ತಾ ಇರ್ತಾನೆ, ಒಂದು ಕೂಸು ಹತ್ತಿರ್ತದೆ. ಅವಾಗ ದೇಶ ನಮ್ಗ ಏನು ಮಾಡ್ತದ ಅಂದ್ರೆ ಕೇಳಬಾರ್ದು. What ask not ask not what the country can do for you. ದೇಶವು ನಿನಗಾಗಿ ಏನು ಮಾಡಬಲ್ಲದು ಕೇಳಬೇಡ, but ask what he can do for you. ನನ್ನ ಇದು ನನ್ನ ವಿನಂತಿ ಇರಬೇಕು.
Function ಇನ್ನು ಐತ್ರಿಪ್ಪ. ನಾವು ನೀರಾರ್ಸಿ ಭಾಳ ಆಗೈತೆ ಅಂತ ಹೇಳಿ ನೀರು ಕೊಡಾಕಂತ ಬಂದೇವಿ.
ನೋಡ್ರಿ, ಒಂದು ವಿಷಯ ಬರ್ತದೆ.
ಗಚ್ಚಿನ ಮಠ ಸರ್ ಬಗ್ಗೆ ನಾ ಹೇಳಿದ್ದೆ ನಿಮ್ಗೆ ಬೆಳಿಗ್ಗೆ.
ಗುರು ಅಂದ್ರೆ ಏನಪ್ಪಾ?
ನಾನು ಅವ್ರ ಕೈಯಾಗ ನಾ ಯಾಕೆ ಕಲೀಲಿಲ್ಲ ಅಂತಂದ್ರೆ ನಂಗೆ ಭಾಳ ಆಸೆ ಐತಿ.
ಅರಿವೇ ಗುರು.
ಅವ್ರಾಗಿರ್ಬೋದು, ಶಿರಗುಪ್ಪಿ ಸರ್ ಆಗಿರ್ಬೋದು, ಇತ್ತಿತ್ಲಾಗ ತೀರ್ಕೊಂಡ ಸುಬೇದಾರ್ ಸರ್ ಆಗಿರ್ಬೋದು, ಪವಾರ್ ಸರ್ ಆಗಿರ್ಬೋದು, ನಮ್ಮ ನಮ್ಮ ಅಪ್ಪಾಜಿ ಎಲ್ಲ ಭಾಳ ಅವ್ರ ಬಗ್ಗೆ ಅಂತಿರ್ತಾರೆ. ಅವ್ರ ಸರ್ ಹಂಗಿದ್ರೆ, ಅವ್ರ ಸರ್ ಹಿಂಗಿದ್ರೆ, ಮಸ್ತ್ ಹೇಳ್ತಿದ್ರೆ, ಹಂಗ ಹಿಂಗ ಅಂತ ಅಂತೇಳಿ. ಸೊ ನಾ ಅವ್ರ ಕಡೆ ಯಾಕೆ ಕಲೀಲಿಲ್ಲ ಅಂತಂತ ಕಲೀಲಿಲ್ಲ ಅಂತ ಅನ್ನೋದು ಒಂದು ನನಗೆ ಒಂದು ಅಳಕ್ ಇದ್ದ ಇದ್ದ ಐತಿ. ಸೊ ಬಟ್ ನನಗೆ ಅವ್ರ ಸರ್ ಪರಿಚಯ ಅದಾರ. ಆ್ಯಂಡ್ ಸರ್ ಭಾಳ ಅಪ್ರಿಷಿಯೇಟ್ ಮಾಡಿದ್ರೆ ಖುಷಿ ಆಯ್ತು. ಅಫ್ಕೋರ್ಸ್ ಎಲ್ಲ ಅಪ್ರಿಷಿಯೇಟ್ ಮಾಡಿದ್ರೆ ಖುಷಿ ಆಗೋದು. ನಾವು ಮಾಡಿದಂಥ ಕೆಲ್ಸಕ್ಕೆ ಒಂದು ಒಳ್ಳೆ ಅಪ್ರಿಷಿಯೇಷನ್ ಸಿಕ್ಕಾಗ ಅಫ್ಕೋರ್ಸ್ ಖುಷಿ ಆಗೇ ಆಕತಿ. So I am also happy. ಸಿಗ್ತಾನೆ ಅದನ್ನು ಮುಂದೆ ಸ್ಟಾರ್ಟ್ ಆಗಿ ಅಪ್ಪಾಜಿ ಅಪ್ಪಾಜಿ ದೋಸ್ತರು ತೋರಿಸ್ತಾನೆ ಬರ್ರಿ. ಸೊ ಇವರೆಲ್ಲ ನಮ್ಮ ಅಪ್ಪಾಜಿ ದೋಸ್ತರುಗಳು ಎಲ್ಲಾರು ಮೂವತ್ತೇಳು ವರ್ಷ ಆದ್ಮೇಲೆ ಸಿಗತ್ತಾರ. ಎಲ್ಲಾರು ಎಷ್ಟ್ ಚಂದ ಮಾತಾಡತಾರಪ್ಪ ಅಂದ್ರೆ ಹೆಂಗದಿ ಬೆಳಗ್ಗೆ ಅದನ್ನ ನೋಡಿದ್ದ, ನೀ ಹೆಂಗದಿ ನೀ ಹೆಂಗದಿ ಏನ್ಲಿ ಹೆಂಗಾಗಿ ಗುರ್ತ ಸಿಗಲ್ಲ ಅಂತೆಲ್ಲ ಅನ್ನಕತ್ತಿದಾರೆ ಮಾರ್ನಿಂಗ್.
ಏಳು ಸಮುದ್ರಗಳೇ ನೀರಿನ ಹುಸಿ ಮಾಡಿಕೊಂಡು ಎಲ್ಲ ಅಡವಿಗಳೇ ಮಾಡಿಕೊಂಡು ಇದು ಗುರುವಿನ ಒಂದು ಮಹಿಮೆ, ಒಂದು ಗುಣಗಾನ ಮಾಡಲಿಕ್ಕೆ ಸಾಧ್ಯ.
ಸೊ ಈಗೆಲ್ಲರೂ ಭಾರಿ ಫಂಕ್ಷನ್ ಭಾರಿ ಆಗತ್ತದೆ ಏನೋ. It's not completed.
ಅದಕ್ಕೆ
ರೊಟ್ಟಿ, ಮೊಸರು, ಶೇಂಗಾ ಚಟ್ನಿ, ಶೇಂಗಾ ಚಟ್ನಿ, ಇದು ಜುನ್ಕದ ವಡಿ. ಆ್ಯಂಡ್ ಇದೇನ್ರಿ ಇದು? ಪನ್ನೀರ್ ಮಸಾಲ, ಪನ್ನೀರ್ ಮಸಾಲ ಆ್ಯಂಡ್ ಬದ್ನಿಕಾಯಿ ಪಲ್ಯ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್. ಇದು ಈ ಶಾವಿಗೆ ಖೀರು. ಹೌದನ್ರಿ? ಇಷ್ಟೆಲ್ಲ ಅಡುಗೆ ಮಾಡ್ಸ್ಯಾರ ನೋಡ್ರಿಪ್ಪ. ಹಾಂ, ಅಡುಗೆ ಮಾಡಕತ್ತಾರ ಬೇರೆದಾರ ಯಾರೂ ಅಲ್ಲ, ನಮ್ಮ ಅಪ್ಪಾಜಿ ಫ್ರೆಂಡ್, ನಂಗೂ ಕೂಡ ಪರಿಚಯ, ನೀಲಪ್ಪ ಕಾಕ. ಕಾಕ ನೋಡಿಲ್ಲ, ಕಂಡಿ ಬಿಡಪ್ಪ.
ಬಣ್ಣ ನೋಡಿ, ಇವ್ರು ನೋಡಿಲ್ಲ ನಾನು.
I A S ಮಾಡತ್ತ ನೀವು.
ಹೌದಾ?
ಹಾಪ.
ಮೈಸೂರು ಜಿಲ್ಲಾಕಿರ್ತೆ ಬಯನ, ದಾವಣಗೆರೆ ಜಿಲ್ಲಾಕಿರ್ತೆ.
ಈಗ ನಾ ಇರೋದು ಬೆಂಗಳೂರಾಗ.
ನಾನು ಅಗ್ನಿಪ್ರಿಯ.
ಗೊತ್ತೈತೆ ಗೊತ್ತೈತೆ ಗೊತ್ತೈತೆ. ಸೊ ಎಲ್ಲರೂ ಕೂಡ ಬೇರೆ ಯಾರು ಅಲ್ಲ, ನಮ್ಮ ಅಪ್ಪಾಜಿ ಫ್ರೆಂಡ್ಸ್ ಅಂಡ್ ನಮಗೆ ಪರಿಚಯ ಇದ್ದಂತಾರನ. ಈಗ ಅಡ್ಗೆ ಮಾಡಕತ್ತಿದ್ದ ಯಾರಪ್ಪ ಅಂತಂತ ಹೇಳಿದೆ, ನೀಲಪ್ ಕಾಕ, ಹನ್ಸಿ ನೀಲಪ್ ಕಾಕ ಅಂತಂತ ಹೇಳಿ. ಅಡುಗೆ ಮಾತ್ರ ಭಾರಿ ಮಸ್ತ್ ಮಾಡ್ತಾರ. ಇತ್ತಿತ್ಲಾಗಂತೂ ಅವ್ರದ್ದು ಹೆಸರು ಸಿಕ್ಕಾಪಟ್ಟೆ ನಮ್ಮ ಸುತ್ತಮುತ್ತ ಹಳ್ಳ್ಯಾಗೆಲ್ಲ ಅವ್ರದ ಹೆಸರು. ಅಡುಗೆ ಮಾತ್ರ ಮಸ್ತ್ ಮಾಡ್ತಾರೆ. ಸೊ ಬರ್ರಿ, ನಿಮ್ಮ ಮತ್ತೆ ಮುಂದೆ ಸಿಗ್ತಾನಂತ ಏನು ಮಾ ಏನು ಹಾಕತ್ತಂತೇಳಿ.
ಬಹಳ ಅದ್ಭುತವಾಗಿ ಎಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ ಇದಕ್ಕೆ ಜೋಡೆತ್ತುಗಳಂತೆ ಹೆಗಲು ಕೊಟ್ಟು ಮೋಹನ್ ಮಾಸ್ತಿ ಅವರು ಮತ್ತು ವಾಗೀಶ್ ಅವರು ಬಹಳ ಶ್ರಮಪಟ್ಟು.
ಹರಿದು ಬರಲಿ, ಹೊಳೆಯಾಗಿ ಹರಿದು ಬರಲಿ. ಮೊರಬು ಗ್ರಾಮದಲ್ಲಿ ನಡೆದಿರುವ ಸಾವಿರದ ಒಂಬೈನೂರ ಎಂಬತ್ತೇಳು ಎಂಬತ್ತೆಂಟನೇ ಸಾಲಿನ ಹಳೆಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಹಮ್ಮಿಕೊಂಡಿರುವ ಗುರುವಂದನ ಈ ಕಾರ್ಯಕ್ರಮದ ಇರುವ ಪ್ರೀತಿ ಸ್ನೇಹಗಳ ಗುರುತಿಸಲಾರನು ನಮ್ಮೊಳಗೆ, ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ಈ ನಮ್ಮೊಳಗೆ. ಒಳಗನ್ನ ತಿಳಿಯನು ಕಲಕಲಿಗೆತ್ತರೆ ಅಮೃತ ಸವಿಯದು ನಾಲಿಗೆಗೆ, ಅಮೃತ ಸವಿಯದು ನಾಲಿಗೆಗೆ. ಎಲ್ಲರನ್ನು ಪ್ರೀತಿ.
ಹೃತ್ಪೂರ್ವಕ ವಂದನೆಗಳು ಹಾಗೂ ಅವರ ಮೇಲೆ.
ಶ್ರೀ ಗಚ್ಚಿನಮಠ ಗುರುಗಳಿಗೆ ಹಾಗೂ ಪವಾರ್ ಗುರುಗಳಿಗೆ, ಸಿರುಗುಪ್ಪಿ ಗುರುಗಳಿಗೆ, ಕಮಾರ್ ಗುರುಗಳಿಗೆ, ಮಾಸ್ತಿ ಗುರುಗಳಿಗೆ, ಹಾವೇರಿ ಗುರುಗಳಿಗೆ, ಜಾಕೋಜಿ ಗುರುಗಳಿಗೆ ಹಾಗೂ ರಮಾ ಸಿರುಗುಪ್ಪಿ ಗುರುಗಳಿಗೆ ಪ್ರಮಾಣಗಳನ್ನು ಸಲ್ಲಿಸುತ್ತೇನೆ.
ಗುರುಗಳ್ರಿ ಶಿರ್ಕೋಳ್ ಪಟ್ಟದ್ದೇವರು ನನ್ನ ಬುಕ್ ತೋರಿಸಿ ನನ್ನ ಕವನಗಳ ಬಗ್ಗೆ ಹೇಳತ್ತಾರ
ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಶಿಸ್ತಿನಿಂದ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂತ ನಮ್ಮ ಪ್ರೀತಿಯ ಸಹೋದರ ರಮೇಶ್ ಮತ್ತು ಅಮರಾವತಿಯವರಿಗೆ ಹೃತ್ಪೂರ್ವಕ ವಂದನೆಯನ್ನು ಸಲ್ಲಿಸುತ್ತೇನೆ.
ನೋಡ್ರಿ ಇಲ್ಲಿ.
ನನ್ನ ಹಾಗೂ ತಮ್ಮೆಲ್ಲರ ಕುಟುಂಬ ವರ್ಗದವರೆಲ್ಲರನ್ನು ಹಾಗೂ ಮಕ್ಕಳು ಮತ್ತು ಮಕ್ಕಳಿಗೆ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಕಾರ್ಯಕ್ರಮಕ್ಕೆ ಸ್ಥಳಾವಕಾಶ ನೀಡಿದಂತಹ ಶ್ರೀ ಬಸವೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿಯವರಿಗೂ ನಮ್ಮೆಲ್ಲರ ಪರವಾಗಿ ಪ್ರೀತಿಯ ವಂದನೆಗಳನ್ನು ಸಲ್ಲಿಸುತ್ತೇನೆ. ನಮ್ಮೆಲ್ಲರಿಗೂ ಅನ್ನ ನೀಡಿದ ರೈತರಿಗೆ ಹಾಗೂ ಗಡಿ ಕಾಯುವ ಯುವ.
ಶಾಂತಿ ಶಾಂತಿ ಶಾಂತಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಪ್ರಭು ಶ್ರೀ ರಾಮಚಂದ್ರ ಮಹಾರಾಜ್ ಕಿ.
ಸೊ ಈಗ ಫಂಕ್ಷನ್ ಅಂತೂ ಆಲ್ಮೋಸ್ಟ್ ಮುಗೀತ್ರಿಪ್ಪ. ಈಗ ಬಂದಂತ ಹೆಣ್ಮಕ್ಳಿಗೆ ಕುಂಕುಮ ಅರಿಶಿನ ಕೊಡಕತ್ತಾರ. ಸುಮ್ಮಕ್ಕಿಲ್ಲ ಸುಮ್ಮ. ಕಾಮಿಡಿ ರೀ ಇದೀಗ, ದೋಸ್ತರ ದೋಸ್ತರ ಕಾಮಿಡಿ ಇದೀಗ. ಅಯ್ಯೋ ಮತ್ತೆ ತಲೆ ತೆಗೈತಿದೆ. ಹಾ, ಅಷ್ಟು ದೋಸ್ತರು ದೋಸ್ತರು ಕಾಮಿಡಿ ಮಾಡತ್ತಾರ್ರಿ. You can see. ಈ ಕಡೆ ಬರ್ರಿ ಅಂಕಲ್, ಈ ಕಡೆ ಬರ್ರಿ ಅಂಕಲ್, ಈ ಕಡೆ ಬರ್ರಿ. ಅಯ್ಯೋ ಮುತ್ತಮ್ಮ ನೋಡಿಲ್ಲ. ಅಷ್ಟ್ರು ಬಂದಿರಲ್ಲ, ಅಷ್ಟ್ರು ಬಂದಿರಿ. ನಂಗೆ ಗೊತ್ತೇ ಇರ್ಲಿಲ್ಲ ಅಪ್ಪಾಜಿ ಫ್ರೆಂಡ್ಸ್ ಇವರೆಲ್ಲ ಅಂತಂತೇಳಿ. ಒಂದಿಷ್ಟು ಮಂದಿ ಅಷ್ಟ ಗೊತ್ತಿದ್ರೆ ನಮ್ ಗುರು ಕಾಕ, ನಮ್ಮ ಜಾಗೀರ್ದಾರ್ ಸರ್ ಅಂಡ್ ಇವ್ರು ನಮ್ಮ ಸಂಬಂಧಿಕರಾಗಬೇಕು. ಇದನ್ನ ಜಸ್ಟ್ ಮಾಲೆ ಹಾಕಿದ್ರಲ್ಲ ಅವರು ಮತ್ತು ಮುತ್ತುಮ್ಮ ಎಲ್ಲ ನಮ್ಮ ಅಪ್ಪಾಜಿ ಕ್ಲಾಸ್ಮೇಟ್ ಅಂತ ಗೊತ್ತಿತ್ತು. ಬಟ್ ಇವ್ರ ಆಂಟಿಗಳು ಏನದಾರಲ್ಲ, ಇವ್ರು ಯಾರು ಗೊತ್ತಿದ್ದಿಲ್ಲ, ಇವ್ರು ನಮ್ಮ ಅಪ್ಪನ ದೋಸ್ತರು ಅಂತಂತೇಳಿ. So by this program I got to know that ಇವರೆಲ್ಲ ನಮ್ಮ ಅಪ್ಪಾಜಿ ಫ್ರೆಂಡ್ಸ್ ಅಂತಂತೇಳಿ.
And they are like still kids. ನಮ್ಮ ಅಪ್ಪಾಜಿ ಅಲ್ಲಿ ಮ್ಯಾಗ ನಿಂತಾರ. ಈ ಸರ್ ಬಗ್ಗೆ ಭಾಳ ಹೇಳ್ತಿರ್ತಾರ. ರಾಜ್ಯ ಮಟ್ಟ ಮತ್ತು ರಾಷ್ಟ್ರೀಯ ಮಟ್ಟದೊಳಗ ಸ್ಪೋರ್ಟ್ಸ್ ಒಳಗ ಗುರುತಿಸ್ಕೊಂಡಾರ ಅಂತ ಅಂತೇಳಿ. ಸೊ ಕಾಮಿಡಿ ಇದೀಗ. ಹಾ, ಸಾರಿ ಸಾರಿ. ಸ್ಪೋರ್ಟ್ಸ್ ಮ್ಯಾನ್ ಸ್ಪೋರ್ಟ್ಸ್ ಮ್ಯಾನ್ ರೀ ಅವರು, Jagirdar uncle. It's like comedy. ನೀವು ಗುರು ಕಾಕ ಇದ್ರಿ ಹಿಂಗ ನೋಡ್ರಿಪ್ಪ, ಬರೀ ಕಾಮಿಡಿ ಕಾಮಿಡಿ ಕಾಮಿಡಿ. ಊಟ ಅಂತೂ ಏನೇನೈತಂತ. Hi, say hi, say hi bro. So ಆಗಲ್ಲಂತೂ ಊಟ ತೋರ್ಸ ನಿಮ್ಗೆ. ಸೊ ಈಗ ಏನಪ್ಪ ಅಂದ್ರೆ ಜಸ್ಟ್ ಸರ್ಗಳೆಲ್ಲ ಊಟ ಮಾಡತ್ತಾರ, ಗುರುಗಳೆಲ್ಲ. ಅನ್ನ ಸಾರು ತೋರಿಸ್ಲೇ ಇಲ್ಲ ನಾನು. ಸಾಂಬಾರ್ ಮಾತ್ರ ಭಾರಿ ಮಸ್ತ್ ಮಾಡ್ತಾನ ಕಾಕ. ನೀಲಪ್ಪಕ್ಕನ ಸಾರಪ್ಪ ಅಂದ್ರೆ ಭಾರಿ ಮಸ್ತ್. ಸೊ ಇದೈತಿ ಊಟ. ಮಮ್ಮಿ ಅಕ್ಕದು ಇಲ್ಲೇ ಕುಂತಾರ. ಸೊ ಇದು ಆಗಿತ್ತು ಊಟ. ಇಲ್ಲೆಲ್ಲ ಊಟ ಮಾಡಕತ್ತಾರ. ನೆಕ್ಸ್ಟ್ ಸಿಗ್ತಾನಂತ ಸ್ಟಾರ್ಟ್ ಆಗ್ಯಾರ.